ಬಹಳಷ್ಟು ಜನ ಬಹಳ ಪ್ರೀತಿಯಿಂದ ಮೈಸೂರಿನಿಂದ ಬಂದಿದ್ದಾರೆ. ಯಾಕಂದ್ರೆ ನಮ್ಮ ಹುಡುಗ ಸಾಂಸ್ಕೃತಿಕ ನಗರಿ ಮೈಸೂರಿನವರು. ಅವರಿವರೆನ್ನದಂತೆ ಎಲ್ರಿಗೂ ನಲ್ಮೆಯ ಸ್ವಾಗತ ಅಂತ ಕೋರ್ತಾ, ನಮ್ಮ ಪ್ರೀತಿಯ ಮಾಧ್ಯಮ ಮಿತ್ರರೇ, ತಮ್ಮೆಲ್ರಿಗೂ ವಿಶೇಷವಾದ ಸ್ವಾಗತ. ಈ ವಿಶೇಷವಾದ ಸಿನಿಮಾನ ಬಹಳ ವಿಶೇಷವಾದ ರೀತಿಯಲ್ಲಿ ಮನೆ ಮನೆಗೆ, ಮನ ಮನಕ್ಕೆ ಮುಟ್ಟುವ ಹಾಗೆ ತಲುಪಿಸಿ ಅಂತ ಹೇಳ್ತಾ, ಈಗ ನಮ್ಮ ನಂಜುಂಡಸ್ವಾಮಿ ಸರ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ನಿವೃತ್ತ ಆರಕ್ಷಕ ಅಧಿಕಾರಿಗಳು. ಆಕ್ಚುಲಿ ಹಾಗೆ ನೋಡೋಕ್ ಹೋದ್ರೆ ವೇದಿಕೆ ಮುಂಭಾಗದಲ್ಲಿ ಕೂತಿರೋರೆಲ್ಲರೂ ನಮಗೆ VVIPಸೇ. ಆದ್ರೆ ಇಲ್ಲಿ ವೇದಿಕೆಯಲ್ಲಿ ಜಾಗ ಇಲ್ಲ, ಅನ್ಯತಾ ಭಾವಿಸ್ಬೇಡಿ ಯಾರು. ಸಿನಿಮಾದ ಸಂಪೂರ್ಣ ತಿರುಳು ತಿಳಿದಿರೋ ಬರೀ ನಿರ್ದೇಶಕ ಮಾತ್ರವಲ್ಲ, ಈ ಸಿನಿಮಾನಲ್ಲಿ ಬರುವಂತ ಎಲ್ಲಾ ಹಾಡುಗಳನ್ನ ಕೂಡ ಇವರೇ ರಚಿಸಿರುವಂತದ್ದು. ನಮ್ಮ ಪ್ರೀತಿಯ ರವಿಶಂಕರ್ ನಾಗ್ sir, all the very best. ಚೊಚ್ಚಲ ಪ್ರಯತ್ನಕ್ಕೆ ಶುಭ ಹಾರೈಕೆ ಅಂತ ತಿಳಿಸ್ತಾ, ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ ತಿಳಿಸಿ.
ಸರ್, ಬಂದು ಕೂತ್ಕೊಂಡ್ಬಿಡಿ ಸರ್.
ಸೆಂಟ್ರ್ ಅಲ್ಲಿ ಹಾಕ್ಬಿಡಿ ಚೇರ್. ಹಂಗೆ ಸ್ವಲ್ಪ ಮೂವ್ ಮಾಡಿ, ಡೈರೆಕ್ಟ್ ಸೆಂಟ್ರ್ ಬರ್ಬೇಕು. ಅಲ್ಲೇ ಹಾಕಿ ಚೇರದು.
ಚೇರ್ ಅಲ್ಲೇ ಹಾಕಿ ಸರ್. ಚೇರ್ ಅಲ್ಲೇ ಬಿಡಿ ಮೇಡಮ್.
ನೀವು ಈ ಕಡೆ ಬನ್ನಿ ಯಾರು.
ಚಂದ್ರ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಶಂಕರ್ ನಾಗ್ ಅಂತ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂದೆ ಆಸೀನರಾಗಿದ್ದಂಥ ಮಾಧ್ಯಮ ಮಿತ್ರರಿಗೂ ಹಾಗೂ ಪ್ರೇಕ್ಷಕ ಪ್ರಭುಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಮಾವುತ ಇದು STR ಪ್ರೊಡಕ್ಷನ್ನ ದ್ವಿತೀಯ ಚಿತ್ರ. ಹೆಸರೇ ಹೇಳೋ ಹಾಗೆ ಮಾವುತ ಮತ್ತು ಆನೆಯ ಒಂದು ಬಾಂಧವ್ಯದ ಕತೆ. ಹಾಗೆ ಈ ಕಾಡಿದ್ರೆ ಹಸಿರು, ಹಸಿರಿದ್ರೆ ಉಸಿರು, ಉಸಿರಿದ್ರೆ ಜೀವನ. ಕಾಡನ್ನ ಉಳಿಸಿ, ಕಾಡನ್ನ ಬೆಳೆಸಿ ಅನ್ನೋ ಒಂದು ಸಂದೇಶ ಇಟ್ಕೊಂಡು ಈ ಒಂದು ಮೂವಿ ಮಾಡಿದ್ದೀವಿ.
ಇದರ ಚಿತ್ರೀಕರಣ ಎಲ್ಲ ಶಿವಮೊಗ್ಗದ ಸಕ್ಕರೆ ಬೈಲಲ್ಲಿ ಮಾಡಿದ್ದೀವಿ. ಹಾಗೆ ಈ ಚಿತ್ರದ ಒಂದು ಪ್ರಮುಖ ಆಕರ್ಷಣೆಯೇ ಸಾಗರ್ ಎನ್ನುವ ಒಂದು ಆನೆ. ಈ ಚಿತ್ರಕ್ಕೆ ಬೆನ್ನೆಲುಬಾಗಿ ನಮ್ಮ ಮಂಜು ಮಾಸ್ಟರ್ ಅವರು ಪ್ರತಿ ಹಂತದಲ್ಲೂ ಕೂಡ ಒಂದು ಮಾರ್ಗದರ್ಶನ ಕೊಡ್ತಾ ಈ ಸಿನಿಮಾ ಚೆನ್ನಾಗಿ ಚೆನ್ನಾಗಿ ಮೂಡಿ ಬರೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ಈ ಮೂಲಕ ತುಂಬಾ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹಾಗೆ ಈ ಚಿತ್ರ ಅತಿ ಶೀಘ್ರದಲ್ಲೇ ತೆರೆ ಮೇಲೆ ಬರೋದಕ್ಕೆ ಸಿದ್ಧವಾಗಿದೆ. ಹಾಗಾಗಿ ಮಾಧ್ಯಮ ಮಿತ್ರರ ಒಂದು ಸಹಕಾರ ನಾವು ಮುಖ್ಯ. ನೀವು ಸಹಕಾರ ನೀಡ್ತೀರಾ ಅಂತ ಅಂದ್ಬಿಟ್ಟು ನಂಬ್ಕೊಂಡಿದ್ದೀನಿ. ಈ ಸಿನಿಮಾದ ಒನ್ಲೈನ್ ಸ್ಟೋರಿ ಏನಪ್ಪಾ ಅಂತಂದ್ರೆ, ಕಾಡಿನಲ್ಲಿ ನಡೆಯೋ ಒಂದು ಅಕ್ರಮ ಚಟುವಟಿಕೆಗಳ ಪ್ರತಿಭಟಿಸಿ ಮಾವುತ ಮತ್ತು ಆನೆ ಹೇಗೆ ಅದನ್ನ ಪ್ರತಿಭಟಿಸಿ ಆ ಕಾಡನ್ನ ಉಳಿಸ್ಕೋತಾರೆ ಅನ್ನೋದೇ ಒಂದು ತಿರುಳು ಸರ್. ಹಾ ಸರ್, ದಸರಾದ್ ಮಾತ್ರ ಸರ್, ಹಿಂಗೆ ದಸರಾದ್ ಮಾತ್ರ ಸರ್. ಇಲ್ಲಿ ಏನು ಇಟ್ಕೊಂಡು ಮಾಡಿದೀವಿ ಹಿಂಗೆ ಆಕ್ಚುಲಿ ಏನ್ ಗೊತ್ತಾ, ಆ ಒಂದು ಇಟ್ಕೊಂಡು ಮಾಡಿದೀವಿ ಹಿಂಗೆ ಆಕ್ಚುಲಿ ಏನ್ ಗೊತ್ತಾ, ಆ ಒಂದು ಹೆಸರು ಅವನ ಒಂದು ನೆನಪಿನಲ್ಲಿ ನಾವು ಆ ಥರ ಮಾಡಿರೋ ಅಷ್ಟೇ ಮೇಡಮ್. ಹಿಂಗೆ ಅವನ ಕತೆನ ಮಾಡಿಲ್ಲ ಮೇಡಮ್ ಇಲ್ಲಿ ಹಿಂಗೆ ಇಲ್ಲ. ಅದಕ್ಕೆ ಬಿಗಿನಿಂಗ್ ಹಾಕಿರ್ತೀವಿ ಮೇಡಮ್, ಅರ್ಜುನ ಸವಿ ನೆನಪಿನಲ್ಲಿ ಮಾಡಿರುವಂತ ಚಿತ್ರ ಅಂತ ಹಾಕಿದೀವಿ ಮೇಡಮ್ ನಾವು ಹಿಂಗೆ. ಅದು
ಸಿನಿಮಾ ರಿಲೀಸ್ ಪ್ಲಾನ್ ಆಗಿದೆಯಾ?
ಮೇಡಮ್ ಪ್ಲಾನ್ ನಡೀತಾ ಇದೆ ಮೇಡಮ್ ಹಿಂಗೆ. ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀವಿ ಮೇಡಮ್, ಅನೌನ್ಸ್ ಮಾಡ್ತೀವಿ ಮೇಡಮ್.
ಪೋಸ್ಟ್ ಪ್ರೊಡಕ್ಷನ್ ಮುಗ್ದಿದೆ?
ಆಗಿದೆ ಆಗಿದೆ ಮೇಡಮ್, ಎಲ್ಲ ಆಗಿದೆ.
ಓಕೆ, ಎನಿ ಮೋರ್ ಧನ್ಯವಾದಗಳು ನಮ್ಮ ನಿರ್ದೇಶಕರಿಗೆ. ಇನ್ನು ಹೂಡಿಕೆ ಮಾಡಿ ಜೊತೆಗೆ ನಟನೆ ಕೂಡ ಮಾಡಿರುವಂತಹ ಲಕ್ಷ್ಮೀಪತಿ ಬಾಲಾಜಿ ಅವ್ರಿಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಹೆಚ್ಚು ಸಿಗ್ಲಿ ಅಂತ ಹಾರೈಸ್ತಾ, ಸಿನಿಮಾ ರಿಲೀಸ್ ಆಗಿ ನಮ್ಮ ಪ್ರೇಕ್ಷಕ ಬಂಧುಗಳು ನಿಮ್ಮ ಕೈ ಹಿಡಿಲಿ ಅಂತ ಹೇಳ್ತಾ ಓವರ್ ಟು you. ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಎರಡನೇ ಮೂವಿ, ಆ್ಯಕ್ಚುಲಿ ಫಸ್ಟ್ನೇ ಮೂವಿ. ಸೊ ನನಗೆ.